ಮಕರ ರಾಶಿಯವರಿಗೆ ಎರಡರಲ್ಲಿ ಒಂದು ಶನಿಯ ಯೋಗ, ಮೂರರಲ್ಲಿ ರಾಹು, ನಾಲ್ಕರಿಂದ ಐದಕ್ಕೆ ಗುರು. ಹಾಗಾಗಿ ಗುರುವಿನ ಬಲ ಅನ್ನುವಂಥದ್ದು ಅವರಿಗೆ ಪ್ರಾಪ್ತವಾಗತ್ತೆ.
ಹ್ಮ್
ವಿದ್ಯೆಯಲ್ಲಿ ತಡೆ ಆಗಿದ್ದರೆ, ಕೆಲಸ ಕಾರ್ಯದಲ್ಲಿ ಏನಾದರೂ ಸ್ವಲ್ಪ ಸಮಸ್ಯೆಗಳಾಗಿದ್ದರೆ ಅದೆಲ್ಲವೂ ಕೂಡ ಇನ್ನು ಮುಂದೆ ಸ್ವಲ್ಪ ಉಪಶಮನ ಆಗುವಂತಹ ಒಂದು ಯೋಗ ಮಕರ ರಾಶಿಯವರಿಗಿದೆ.
ಹ್ಮ್
ಇನ್ನು ಮುಂದೆ ಅವ್ರಿಗೆಲ್ಲ ಚೆನ್ನಾಗಿ ನಡೆಯುತ್ತೆ. ಒಂಬತ್ತರಲ್ಲಿ ಕೇತುರಿಂದ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂತಹ ಒಂದು ಸಾಧ್ಯತೆ ಇದೆ. ಮತ್ತು ಈಶ್ವರಾನುಗ್ರಹ ಇಲ್ಲ ಅಂತ ತೋರಿಸುತ್ತೆ. ಹಾಗಾಗಿ ದೇವರ ಹರಕೆಗಳೇನಾದ್ರು ಪೆಂಡಿಂಗ್ ಇದ್ದರೆ, ದೇವಸ್ಥಾನಕ್ಕೆ ಹೋಗಬೇಕು ಅನ್ನುವಂಥ ಸಂಕಲ್ಪಗಳೇನಾದ್ರು ಮುಂಚೆ ಇದ್ದು ಆ ಸಂಕಲ್ಪಗಳನ್ನೆಲ್ಲ ಪರಿಪೂರ್ತಿ ಮಾಡಲಿಲ್ಲ ಅಂತಂದರೆ ಖಂಡಿತ ಅದನ್ನೆಲ್ಲ ಮಾಡೋದು ತುಂಬ ಉಚಿತ ಇವಾಗ.
ಹ್ಮ್ ಹ್ಮ್
ಇಲ್ಲ ಅಂತಂದರೆ ಅದರಿಂದ ಒಂದಷ್ಟು ದೋಷಗಳನ್ನು ಕಟ್ಕೊಳ್ಳುವಂಥ ಒಂದು ಯೋಗ ಇದೆ.
ಹ್ಮ್
ಅದರಿಂದ ಏನೋ ಕೆಲಸ ಆಗ್ತಾನೇ ಇಲ್ಲ, ಯಾರ ಹತ್ರನಾರು ಹೋಗಿ ಸರಿಯಾಗಿ ಪ್ರಶ್ನೆ ಇಡ್ಸಿದ್ರೆ ನಿಮ್ದು ಯಾವುದೋ ಒಂದು ದೇವರ ಹರಕೆ ಅನ್ನುವಂಥದ್ದು ಕಾಣಿಸುತ್ತೆ ಅಂತಾರೆ.
ಹ್ಮ್ ಹ್ಮ್
ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ನಡ್ಕೊಳ್ಳುವಂಥದ್ದು, ದೇವರ ಜೊತೆ ಅಥವಾ ದೇವರ ಒಂದು ಪೂಜೆ ಪುನಸ್ಕಾರವನ್ನು ಮಾಡಿದ್ದು ನಿಲ್ಲಿಸಿರುವಂಥದ್ದು, ಅದನ್ನು ಮುಂದುವರಿಸುವಂಥದ್ದು, ಇದನ್ನೆಲ್ಲ ತುಂಬ ಮಾಡಬೇಕಾಗ್ತದೆ ಮಕರ ರಾಶಿಯವರು.
ಹ್ಮ್
ಅದು ಬಿಟ್ಟರೆ ಎರಡರಲ್ಲಿ ಶನಿ ಇರೋದ್ರಿಂದ ಹಣದ ಫ್ಲೋ, ಫೈನಾನ್ಷಿಯಲ್ ಫ್ಲೋ ಅನ್ನೋಂಥದ್ರಲ್ಲಿ ತುಂಬ ಒಂದಷ್ಟು ಅಡಚಣೆ ಇರುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಶನಿ ತುಂಬ ಮಂದ ಆಗುವಂತಹ, ಅಂದರೆ ಹಣ ಬರಬೇಕು ಅಂತಂದರೆ ತುಂಬ ಮಂದವಾಗಿ ಬರುವಂಥದ್ದು, ಮತ್ತು ಬೇಗ ದುಡ್ಡನ್ನು ಖರ್ಚು ಮಾಡುವಂಥದ್ದು.
ಹಾಂ ಹಾಂ
ಇನ್ನು ಮಕರ ರಾಶಿಯವ್ರಿಗೆ ಹಾಗೇ ಇರುತ್ತೆ.
ಹಾಂ
ಆದರೆ ಗುರುವಿನ ಬಲ ಅನ್ನುವಂಥದ್ದು ಬರೋದ್ರಿಂದ ಒಂದಷ್ಟು ಉಪಶಮನ ಅನ್ನುವಂಥದ್ದು ಖಂಡಿತ ಕಾಣ್ತದೆ. ಆ ಉಪಶಮನ ಅನ್ನುವಂಥದ್ದು ಯಾಕಂದರೆ ಮೂರರಲ್ಲಿ ರಾಹು ಇದ್ದಾನೆ.
ಹ್ಮ್
ವಿಶೇಷವಾಗಿ ಈ ಬಿಸ್ನೆಸ್ಸನ್ನು ಮಾಡ್ತಿರೋವಂಥವ್ರು, ಅದರಲ್ಲೂ ಈ ಬಿಸ್ನೆಸ್ಸಲ್ಲಿ ಈ ರಾಹುವಿನಿಂದ ದೇಶಗಳು, ಗಲ್ಫ್ ಕಂಟ್ರಿಗಳಿಂದ ಬರುವಂತಹ ವಸ್ತುಗಳನ್ನು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥವ್ರು, ಆಯಿಲಿಗೆ ಸಂಬಂಧಪಟ್ಟಿರುವಂಥ ಪೆಟ್ರೋಲ್ ಬಂಕ್ಗಳನ್ನು ಮಾಡುವಂಥದ್ದು, ಅಥವಾ ಆಯಿಲ್ ಪ್ರಾಡಕ್ಟ್ಸ್ ಅಂದರೆ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು, ಅದನ್ನು ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಒಳ್ಳೆ ರೀತಿಯಾಗಿರುವಂಥ ಯೋಗ ಅನ್ನುವಂಥದ್ದು ಕಾಣುತ್ತೆ.
ಹ್ಮ್ ಹ್ಮ್
ಮತ್ತು ಈ ರಾಹುವಿನಿಂದ ಬರುವಂತಹ ಒಂದಷ್ಟು ಬೇರೆ ರೀತಿಯಾಗಿರೋ ಸುಗಂಧ ದ್ರವ್ಯಗಳಾಗಿರ್ಬೋದು, ಇದೆಲ್ಲವನ್ನು ಕೂಡ ಬಿಸ್ನೆಸ್ ಮಾಡುವಂಥವ್ರಿಗೆ ತುಂಬ ಒಳ್ಳೆ ರೀತಿಯಾಗಿರುವಂಥ ಒಂದು ಯೋಗ ಈ ಮಕರ ರಾಶಿಯವರಿಗೆ ಕಾಣುತ್ತೆ, ಒಳ್ಳೆಯದಾಗ್ತಕ್ಕಂಥದ್ದು.
ಹಾಂ ಹಾಂ ಹಾಂ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.